ಲಾಲ್ಬಾಗ್ ಎಂದರೆ ಗೊತ್ತಿಲ್ಲ ಎನ್ನುವವರೇ ಇಲ್ಲ. ಅದರಲ್ಲೂ ಅಲ್ಲಿನ ಫಲಪುಷ್ಪ ಪ್ರದರ್ಶನ ಎಂದರೇನೆ ಹೆಸರುವಾಸಿ. ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಲಾಲ್ಬಾಗ್ ಉದ್ಯಾನವನ ಪ್ರತಿ ವರ್ಷ ಸ್ವತಂತ್ರ ದಿನಾಚರಣೆ ಹಾಗೂ ಗಣರಾಜ್ಯೋತ್ಸವದ ಅಂಗವಾಗಿ ಫಲಪುಷ್ಪ ಪ್ರದರ್ಶನ ನಡೆಸುವುದು ಅಲ್ಲಿನ ವಿಶೇಷ ಆಕರ್ಷಣೆಯಾಗಿದೆ. ಆಗಸ್ಟ್ ಹದಿನೈದರ ಅಂಗವಾಗಿ ಪ್ರತಿ ಬಾರಿಯೂ ವಿಷಯಾಧಾರಿತ ಫಲಪುಷ್ಪ ಪ್ರದರ್ಶನ ನೀಡುವುದು ಲಾಲ್ಬಾಗ್ನ ವಿಶೇಷತೆ. ಈ ಬಾರಿಯೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತು ಆಧಾರಿತ ವಿಶೇಷ ಪ್ರದರ್ಶನ ನಾಳೆ ಅಂದರೆ ಆಗಸ್ಟ್ ಎಂಟರಂದು ಹತ್ತೊಂಬತ್ತರವರೆಗೆ ನಡೆಯಲಿದೆ. ಗಾಜಿನ ಮನೆಯಲ್ಲಿ ಹನ್ನೆರಡು ಅಡಿಯ ಬಾಬಾ ಸಾಹೇಬ್ ಪ್ರತಿಮೆ ಸ್ಥಾಪನೆ, ಹೂಗಳಲ್ಲಿ ಅರಳಿದ ಸಂಸತ್ ಭವನ ಮತ್ತು ಎಲ್ಇಡಿ ಪರದೆ ಮೇಲೆ ಬಾಬಾ ಸಾಹೇಬರ ಜೀವನ, ಲಾಲ್ಬಾಗ್ನ ಚಿಕ್ಕ ಕೆರೆಯ ಬಳಿ ಆಕರ್ಷಕ ಜಲಪಾತ, ಬುದ್ಧ, ಪೂಲೆ ದಂಪತಿಗಳ ಪ್ರತಿಮೆಗಳು, ಅರಳುವ ಪುಷ್ಪಗಳು ವೀಕ್ಷಕರನ್ನು ಸೆಳೆಯಲಿವೆ. ಇದಕ್ಕೆ ವಿವಿಧ ಬಗೆಯ ಮೂವತ್ತೈದು ಲಕ್ಷ ಟನ್ಗಳ ಹೂಗಳನ್ನು ಬಳಸಲಿದ್ದು, ಕೆಂಪು ಗುಲಾಬಿ, ಕಿತ್ತಳೆ ಬಣ್ಣದ ಗುಲಾಬಿ, ಶ್ವೇತವರ್ಣ, ಪಿಂಕು, ಹಳದಿ ವರ್ಣಗಳು, ಇನ್ನು ಒಂದು ಪಾಯಿಂಟ್ ಎರಡು ಲಕ್ಷ ಸೇವಂತಿಗೆ ಹೂಗಳನ್ನು ಬಳಸಲಾಗುತ್ತಿದೆ. ಈ ಬಾರಿ ನೂರ ಮೂವತ್ತಾರು ಸಿಸಿ ಕ್ಯಾಮೆರಾಗಳು, ಮಿನಿ ಹಾಸ್ಪಿಟಲ್ಗಳನ್ನು ನಿಯೋಜನೆ ಮಾಡಲಾಗಿದೆ. ಅಗ್ನಿಶಾಮಕ ದಳ ಹಾಗೂ ಪೊಲೀಸ್ ಕಣ್ಗಾವಲು ಕೂಡ ಏರ್ಪಾಟು ಮಾಡಿದ್ದಾರೆ. ಫಲಪುಷ್ಪ ಪ್ರದರ್ಶನವನ್ನು ನೋಡಲು ಪ್ರವೇಶ ಟಿಕೆಟ್ಗಳನ್ನು ಗಾಜಿನ ಮನೆಯ ಬಳಿ ಮುಂಜಾನೆ ಆರರಿಂದ ಒಂಬತ್ತು ಗಂಟೆಯವರೆಗೆ ಲಾಲ್ಬಾಗ್ನ ಎಲ್ಲ ಪ್ರವೇಶ ದ್ವಾರಗಳಲ್ಲಿ ನೀಡಲಾಗುವುದು. ಇನ್ನು ಟಿಕೆಟ್ ದರದ ವಿಚಾರಕ್ಕೆ ಬಂದರೆ ಸಾಮಾನ್ಯ ದಿನಗಳಲ್ಲಿ ವಯಸ್ಕರಿಗೆ ಎಂಬತ್ತು ರು, ಮಕ್ಕಳಿಗೆ ಮೂವತ್ತು ರು, ರಜಾ ದಿನಗಳಲ್ಲಿ ವಯಸ್ಕರಿಗೆ ನೂರು ರು, ಮಕ್ಕಳಿಗೆ ಮೂವತ್ತು ರು ಇರಲಿದೆ. ಇನ್ನು ಸಮವಸ್ತ್ರ ಧರಿಸಿ ಬರುವ ಶಾಲಾ ಮಕ್ಕಳಿಗೆ ಉಚಿತ ಪ್ರವೇಶಾವಕಾಶ ಇರಲಿದೆ. ಆದರೆ ರಜಾ ದಿನಗಳಲ್ಲಿ ಉಚಿತ ಪ್ರವೇಶ ಇರುವುದಿಲ್ಲ. ನಮ್ಮ ಹೆಮ್ಮೆಯ ನಾಡಿನ ಫಲಪುಷ್ಪ ಪ್ರದರ್ಶನವನ್ನು ನೋಡಿ ಎಲ್ಲರೂ ಎಂಜಾಯ್ ಮಾಡೋಣ.
Mendu news network, ಸತ್ಯದ ಕನ್ನಡಿ.